Hello friends, Yukthaahaara YouTube ಚಾನಲ್ಗೆ ಸ್ವಾಗತ. ಬಾರ್ಲಿನ ಬೇಯಿಸಿ ಶೋಧಿಸ್ಕೊಂಡ ನಂತರ ಸಿಗುವಂಥ ಪೋಷಕಾಂಶ ಭರಿತ ನೀರಿಂದ ಹೇಗೆ ಜ್ಯೂಸ್ ಮಾಡ್ಕೊಳ್ಬೋದು ಅಂತ ನೋಡೋಣ. ಈಗ ಬೇಸಿಗೆ ಕಾಲಕ್ಕೆ ಒಳ್ಳೆ ಆರೋಗ್ಯಕರವಾದ ಜ್ಯೂಸ್ ಇದು, ಬನ್ನಿ ನೋಡೋಣ. ಒಂದು ಲೋಟ ಬಾರ್ಲಿನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು 5 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಚೆನ್ನಾಗಿ ನೆಂದಿದೆ ಇದು. ಈಗ ಇದನ್ನು ಈಗ ಹಾಗೆ ಓಪನ್ ಆಗಿ ಪಾತ್ರೆಲಿಟ್ಟು ಬೇಯಿಸ್ಕೊಳ್ಳೋಣ. 5 ಲೋಟ ನೀರನ್ನು ಒಂದು ಪಾತ್ರೆಗೆ ಹಾಕಿ ಕುದಿಯೋಕಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದ್ದಾಗ ಲೋ ಫ್ಲೇಮ್ ಮಾಡಿಕೊಂಡು ನೆನೆಸಿದಂಥ ಬಾರ್ಲಿನ ಹಾಕಬೇಕು. ಅದಾದಮೇಲೆ ಅರ್ಧ ಚಮಚ ಉಪ್ಪು ಮತ್ತು ಒಂದು 4-5 ಹನಿಯಷ್ಟು ಎಣ್ಣೆನ ಈ ಬಾರ್ಲಿಗೆ ಹಾಕಬೇಕು. ಒಂದು 15-20 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಕುಕ್ಕರಲ್ಲಿ ಬಾರ್ಲಿ ಬೇಯಿಸೋದನ್ನು ಹೇಗೆ ಅಂತ ಹಿಂದಿನ ವಿಡಿಯೋದಲ್ಲಿ ನೋಡಿಯಾಗಿದೆ, ಹಾಗೆ ಅದರ ಆರೋಗ್ಯ ಲಾಭಗಳನ್ನು ಕೂಡ ನೋಡಿಯಾಗಿದೆ ಅಲ್ವಾ. ಈಗ ಇದನ್ನು 20-25 ನಿಮಿಷ ಆದಮೇಲೆ ಬೆಂದಿದೆಯಾ ಬಾರ್ಲಿ ಅಂತ ಚೆಕ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಬೆಂದಿದ್ದರೆ ಸ್ಟವ್ವನ್ನು ಆಫ್ ಮಾಡ್ಕೊಳ್ಬೇಕು. ನಂತರ ಈ ಬೆಂದಂಥ ಬಾರ್ಲಿನ ಒಂದು ಜಾಲರಿಯಿಂದ ಹೀಗೆ ಶೋಧಿಸ್ಕೊಳ್ಬೇಕು. ಪೂರ್ತಿ ಶೋಧಿಸ್ಕೊಂಡ ನಂತರ ಈ ಬಾರ್ಲಿ ಮೇಲೇ ಒಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು. ನಂತರ ಹೀಗೆ ಶೋಧಿಸ್ಕೊಂಡಿರ್ತೀವಲ್ಲ ಈ ನೀರು, ಇದೇ ನಮಗಿವಾಗ ಬೇಕಾಗಿರೋದು. ಈ ನೀರು ಸ್ವಲ್ಪ ದಪ್ಪ ಇದೆ ಅಂತ ಅನಿಸಿದರೆ 1 ಅಥವಾ 2 ಲೋಟದಷ್ಟು ನೀರು ಹಾಕ್ಕೊಳ್ಬೋದು. ನಂತರ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಉಪಯೋಗಿಸಿದ್ರೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಅರ್ಧ ಚಮಚ ಉಪ್ಪು ಮತ್ತು ಒಂದು ಹೋಳು ನಿಂಬೆಹಣ್ಣಿನ ರಸನ ಹಿಂಡಬೇಕು. ಹಾಗೆಯೇ ಒಂದು 2-3 ಚಮಚದಷ್ಟು ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನಂತರ ಇದಕ್ಕೆ ಬೇಕಂದರೆ ಬೆಂದಂಥ ಬಾರ್ಲಿ ಬೇಳೆಗಳನ್ನು 1-2 ಚಮಚ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಇದು ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ಸರ್ವ್ ಮಾಡುವಾಗ ಇದಕ್ಕೆ ಐಸ್ ಕ್ಯೂಬ್ಗಳನ್ನು ಬೇಕಂದರೆ ಹಾಕ್ಕೊಡ್ಬೋದು. ಬೇಸಿಗೆ ಕಾಲ ಆಗಿರೋದ್ರಿಂದ ತುಂಬಾ ಹಿತಕರವಾಗಿರುತ್ತೆ. ಮಕ್ಕಳಿಗೆ ಬೇಕಾದರೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ಬದಲು ಸ್ವಲ್ಪ ಜೇನುತುಪ್ಪ ಹಾಕಿ ಕೊಡ್ಬೋದು. ಬಾರ್ಲಿ ನೀರನ್ನು ಫ್ರಿಜ್ಜಲ್ಲಿ ಒಂದೆರಡು ದಿನ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. Thank you for watching this video.